ಇದು ಆರ್ ಸಿ ಬಿ ಹೊಸ ಅಧ್ಯಾಯ, ಹಳೇ ಸಂಪ್ರದಾಯ. ಅಂದರೆ ಬಾಯಿಗೆ ತರಿಸಿ ಮ್ಯಾಚ್ ಗೆಲ್ಲುವಂತಹದ್ದು. ಪ್ರೀವಿಯಸ್ ಸೀಸನ್ಗಳಲ್ಲಿ ಕೂಡ ಇದೇ ಥರ ನಡೀತಾ ಇದ್ದಿದ್ದು, ಬಟ್ ಇವತ್ತು ಅದೇ ಥರ ನಡೆದಿರುವಂಥದ್ದು. ಈಸಿಯಾಗಿ ಗೆಲ್ಲುವಂಥ ಮ್ಯಾಚ್ನ ತುಂಬ ಕಷ್ಟಪಟ್ಟು ಗೆದ್ದಿರುವಂತಹದ್ದು. ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ UPDATE GURU ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸೊ ಇವತ್ತು ಮ್ಯಾಚ್ ಡೇ, ಗೇಮ್ ಆನ್ ಅಂತಲೇ ಹೇಳ್ಬೋದು. ಇವತ್ತು R C B versus Gujarat Titans ನಡುವೆ ಒಂದು ಮ್ಯಾಚ್ ನಡೆದಿರೋದು, ಅದು ನಮ್ಮ ಬೆಂಗಳೂರಲ್ಲಿ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ. ಆ್ಯಕ್ಚುಲಿ ಇವತ್ತು ಮಳೆ ಬರುತ್ತೆ ಅಂತಲೇ ತುಂಬ ಎಕ್ಸ್ಪೆಕ್ಟೇಷನ್ಸ್ ಇತ್ತು. ಯಾಕಂದರೆ ಪ್ರೀವಿಯಸ್ ಲಾಸ್ಟ್ ಟೂ ಡೇಸಿಂದ ತುಂಬಾ ಮಳೆ ಬರ್ತಾಯಿತ್ತು. ಇವತ್ತು ಮಳೆ ಬರುತ್ತೆ, ಮ್ಯಾಚ್ ನಿಂತೋಗುತ್ತೆ ಅಂತಲೇ ಅಂದ್ಕೊಂಡಿದ್ವಿ. ಬಟ್ ಇವತ್ತು ಮ್ಯಾಚ್ ನಡೆಯಿತು. ಟಾಸ್ ಗೆದ್ದಿರುವಂತಹ ಆರ್ ಸಿ ಬಿ ತಂಡದ ನಾಯಕ ಫ್ಯಾಫ್ ಡುಪ್ಲೆಸಿ ಬೌಲಿಂಗ್ನ ಆಯ್ಕೆ ಮಾಡ್ಕೊತಾರೆ. ಆಬ್ವಿಯಸ್ಲಿ ಒಳ್ಳೆ ಚೂಸ್ ಅಂತಲೇ ಅನ್ಬೋದು. ಯಾಕಂದರೆ ಚಿನ್ನಸ್ವಾಮಿಯಲ್ಲಿ ಚೇಸ್ ಮಾಡಿ ತುಂಬ ಮ್ಯಾಚ್ಗಳನ್ನ ಗೆದ್ದಿರುವಂತಹದ್ದು. ಬಟ್ ಆರ್ ಸಿ ಬಿ ಪಾಲಿಗೆ ಅಷ್ಟೊಂದು ಇದಾಗಿರಲಿಲ್ಲ. ಬಟ್ ಇವತ್ತಿನ ಮ್ಯಾಚು ತುಂಬಾ ಇಂಪಾರ್ಟೆಂಟ್ ಆಗಿತ್ತು ಆರ್ ಸಿ ಬಿ ಗೆಲ್ಲೋದು. ಟಾಸ್ ಗೆದ್ದು ಬೌಲಿಂಗ್ ಆಯ್ಕೆ ಮಾಡಿಕೊಂಡು ಒಳ್ಳೆ ಕೆಲಸನೇ ಮಾಡಿದ್ರು ಅಂತ ಹೇಳ್ಬೋದು. ಫಸ್ಟ್ ಬೌಲಿಂಗ್ ಮಾಡೋಕ್ಕೆ ಬಂದಿದ್ದು ಸಿಂಗ್. ಯಾಕಂದರೆ ಲಾಸ್ಟ್ ಪ್ರೀವಿಯಸ್ ಎರಡು ಮೂರು ಮ್ಯಾಚ್ಗಳಿಂದ ಒಳ್ಳೆ ಪರ್ಫಾರ್ಮೆನ್ಸ್ ಮಾಡ್ತಾರಂಥ ಒಂದು ಸಿಂಗ್ ಅವರು ಮೊದಲನೇ ಓವರ್ ಮಾಡ್ತಾರೆ, ಒಂದು ರನ್ ಕೊಡ್ತಾರೆ. ಸೊ ನೆಕ್ಸ್ಟ್ ಓವರು siraj ಬಂದು ಸಿಕ್ಕಾಪಟ್ಟೆ back to back back to back dot ಬಾಲ್ಸ್ನ ಹಾಕಿ ವಿಕೆಟ್ಸ್ನ ತೆಗೀತಾರೆ. ಎರಡನೇ ಓವರಲ್ಲಿ ವಿಕೆಟ್ನ ಕಳ್ಕೊಂಡಿರೋದ್ರಿಂದ ಜಿ ಟಿ ಒಂಥರ ಸ್ವಲ್ಪ ಪ್ರೆಷರ್ಗೆ ಫೀಲ್ ಆಗ್ತಾರೆ. ಇನ್ಫ್ಯಾಕ್ಟ್ ಈ ಸೀಸನಲ್ಲಿ ಲೋಯೆಸ್ಟ್ ಪವರ್ ಪ್ಲೇ ಸ್ಕೋರ್ ಆಗುತ್ತೆ ಜಿ ಟಿ ಅವ್ರದ್ದು. ಶುಭ್ಮನ್ ಗಿಲ್ ಆಗಿರ್ಬೋದು, ಸಾಯಿ ಸುದರ್ಶನ್ ಆಗಿರ್ಬೋದು, ಇನ್ನು ವೃದ್ಧಿಮಾನ್ ಸಹ ಅಂತೂ ಹೇಳಂಗೆ ಇಲ್ಲ, back to back back to back flop ಆಗ್ತಾನೆ ಇದ್ದಾರೆ. ಸೊ ಬೌಲಿಂಗಲ್ಲಿ ಇವತ್ತು ಒಂದು ಒಳ್ಳೆ ಕಾಂಟ್ರಿಬ್ಯೂಷನ್ ಕೊಟ್ಟಿದ್ದಾರೆ ಬೌಲರ್ಸು. ಅಂದರೆ siraj ಎರಡು ವಿಕೆಟ್ ತೆಗಿತಾರೆ, ಯಶ್ ದಯಾಲು ಎರಡು ವಿಕೆಟು, ಆಮೇಲೆ ವೈಶಾಖ್ ವಿಜಯ್ ಕುಮಾರ್ ಅವರು ಒಂದು ಎರಡು ವಿಕೆಟ್ನ ತಗೊತಾರೆ. ಜಿ ಟಿ ಪರವಾಗಿ ಬ್ಯಾಟಿಂಗ್ ವಿಚಾರ ಮಾತಾಡೋದಾದರೆ David Miller so thirty thirty runs ಹೊಡಿತಾರೆ. ಆಮೇಲೆ ಶಾರುಖ್ ಖಾನ್ ಅನ್ಫಾರ್ಚುನೇಟ್ಲಿ ರನ್ಔಟ್ ಆಗ್ತಾರೆ. ಮೇ ಬಿ ಶಾರುಖ್ ಖಾನ್ ಇದ್ದಿದ್ರೆ ಇನ್ನು ಸ್ವಲ್ಪ ಸ್ಕೋರ್ ಬೋರ್ಡ್ನಲ್ಲಿ ಸ್ಕೋರ್ನ ನೋಡ್ಬೋದಾಗಿತ್ತು. ಅನ್ಫಾರ್ಚುನೇಟ್ಲಿ ರನ್ಔಟ್ ಹೊಡಿತಾರೆ viratkohli ಅವರು. ತರ್ಟಿ ಫೈವ್ ರನ್ಸ್ಗೆ ಶಾರುಖ್ ಖಾನ್ ಔಟ್ ಆಗ್ತಾರೆ. ಅದಾದಮೇಲೆ ರಾ ರಾಹುಲ್ ತೆವಾಟಿಯ ಬಂದು ಒಂದು ಕ್ಯಾಮಿಯಾ ಮಾಡ್ತಾರೆ. ಒಳ್ಳೆ ಸ್ಕೋರ್ ಹೋಗ್ತಾ ಇರಬೇಕಾದ್ರೆ ರಾಹುಲ್ ತೆವಾಟಿಯ ಕೂಡ ಔಟ್ ಆಗ್ತಾರೆ. ಇನ್ಫ್ಯಾಕ್ಟ್ ರಶೀದ್ ಖಾನ್ ಕೂಡ ಒಳ್ಳೆ ಸ್ಕೋರ್ನ ಹೊಡೆಯುವಂಥ ಒಂದು ಪರ್ಫಾರ್ಮೆನ್ಸ್ ಮಾಡ್ತಾರೆ. But back to back back to back ವಿಕೆಟ್ಸ್ನ ತೆಗಿತಾ ಇರೋದ್ರಿಂದ ಸೊ ಜಿ ಟಿ ಅವರು ಒನ್ ಫಾರ್ಟಿ ಸೆವೆನ್ ರನ್ಸ್ಗೆ ಆಲ್ ಔಟ್ ಆಗಬೇಕಾಗತ್ತೆ. ಆರ್ ಸಿ ಬಿ ಬ್ಯಾಟಿಂಗ್ ಬಗ್ಗೆ ಮಾತಾಡೋದಾದರೆ viratkohli ನಲವತ್ತೆರಡು, ಪವರ್ ಪ್ಲೇನಲ್ಲಿ ಚೆಚ್ಚಿ ಬಿಸಾಕ್ತಾರೆ R C B batsmans G T ಬೌಲರ್ಸ್ನ. In fact Faf du Plessis ಅಂತೂ ಇಪ್ಪತ್ತ್ಮೂರು ಬಾಲ್ಗೆ ಅರವತ್ನಾಲ್ಕು ರನ್ನು ಹೊಡೆದು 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 ಬಿಸಾಕ್ತಾರೆ. ಇನ್ಫ್ಯಾಕ್ಟ್ ಹತ್ತು ಫೋರು ಎರಡು ಸಿಕ್ಸರ್ನ ಬಾರಿಸಿರೋದು ಫ್ಯಾಫ್ ಡುಪ್ಲೆಸಿ ಅವರು. viratkohli ಕೂಡ ನಾಲ್ಕು ಸಿಕ್ಸ್ ಹೊಡಿತಾರೆ, ಎರಡು ಫೋರ್ ಹೊಡಿತಾರೆ, ನಲವತ್ತೆರಡು ರನ್ ಔಟ್ ಆಗ್ತಾರೆ. ಫಸ್ಟ್ ವಿಕೆಟು ಪವರ್ ಪ್ಲೇನಲ್ಲಿ ತೊಂಬತ್ತೆರಡು ರನ್ಗೆ ಫಸ್ಟ್ ವಿಕೆಟ್ ಬಿದ್ದರೆ, ಅದಾದಮೇಲೆ ಟಪ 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 ಅಂತ ವಿಕೆಟ್ಸ್ ಬಿದ್ದಿರೋದು. ಇಪ್ಪತ್ತ ಆರು ರನ್ಗೆ ಆರು ವಿಕೆಟ್ ಬೀಳ್ತಾರೆ ಆರ್ ಸಿ ಬಿ ಅವರು. ಅಲ್ಲೇ ಒಂದು ಆರಾಮಾಗಿ ಗೆಲ್ಲುವಂಥ ಮ್ಯಾಚ್ನ ಒಂಥರ ಎಡ್ಜ್ ಆಫ್ the ಸೀಟಲ್ಲಿ ಕುತ್ಕೊಂಡು ಏನಾಗುತ್ತೆ ಏನಾಗುತ್ತೆ ಅನ್ನೋ ಒಂದು ಟೆನ್ಷನ್ನಲ್ಲಿ ಮ್ಯಾಚ್ ಗೆಲ್ಲಿಸಿರುವಂಥದ್ದು. ಫ್ಯಾಫ್ ಅವರು ಔಟ್ ಆದಮೇಲೆ ಲಾಸ್ಟ್ ಮ್ಯಾಚ್ ಹೀರೋ ಆಗಿರುವಂಥ will Jacks ಬರ್ತಾರೆ. Will Jacks ಕೂಡ ಒಂದು ರನ್ ಹೊಡಿತಾರೆ. ರಜತ್ ಪಾಟೀದಾರ್ ಎರಡು ರನ್ನು, ಮ್ಯಾಕ್ಸ್ವೆಲ್ ನಾಲ್ಕು ರನ್ನು, ಕೆಮ್ರನ್ ಗ್ರೀನ್ ಎರಡು run, back to back back to back wickets ಬೀಳ್ತಾ ಇದ್ರೆ ಆರ್ ಸಿ ಬಿ ಒಂದು ಪ್ರೆಷರ್ಗೆ ಇದಾಗ್ತಾರೆ. ಅದಾದಮೇಲೆ viratkohli wicket, viratkohli wicket ಅಂತೂ ಪ್ರೈಸ್ಲೆಸ್ ವಿಕೆಟು. ಯಾಕೆಂದರೆ ಒಂದು ಕಡೆ ವಿಕೆಟ್ಸ್ ಬೀಳ್ತಾಯಿದ್ರು, viratkohli ನಿಂತ್ಕೊಂಡು ಅವ್ರಿಗೆ ಒಳ್ಳೆ ಕ್ಯಾಮಿಯೋ ಆಡಿದ್ರು. ಬಟ್ ಇನ್ಫ್ಯಾಕ್ಟ್ Virat Kohliಗೆ ಸ್ಟ್ರೈಕೇ ಕೊಟ್ಟಿರಲಿಲ್ಲ, ಆ ಥರ ವಿಕೆಟ್ಸ್ ಬೀಳ್ತಾಯಿತ್ತು ಒಂದು ಕಡೆ. ಇನ್ನು ಜಾಸ್ ಲಿಟಲ್ ಜಿ ಟಿ ಪರವಾಗಿ ಮಾತಾಡೋದಾದರೆ ಬೌಲಿಂಗ್ ವಿಚಾರದಲ್ಲಿ ಜಾಸ್ ಲಿಟಲ್ ಅವರು ನಾಲ್ಕು ವಿಕೆಟ್ ತಗೊತಾರೆ. ನೂರ್ ಅಹ್ಮದ್ ಒಂಥರ ಒಂಥರ ಒಳ್ಳೆ ಕ್ಯಾಮಿಯೋ ಆಡಿದ್ರು. ಲಾ ಒಂಥರ ಹೆಂಗೆ ಅಂದರೆ ಈ ಆರ್ ಸಿ ಬಿ ಬ್ಯಾಟ್ಸ್ಮನ್ಗಳನ್ನ ಒಂದು ಭಯ ಇಡ್ಸ್ಬಿಟ್ಟಿದ್ರು. ಎರಡು ವಿಕೆಟ್ ತಗೊಂಡ್ರು ನೂರ್ ಅಹ್ಮದ್. ಸ್ಲಿಪ್ಪು ಅಂದರೆ ಟೆಸ್ಟ್ ಮ್ಯಾಚ್ ನೋಡ್ತಾ ಇದೀವಿ ಅನ್ನೋ ಒಂದು ಫೀಲಿಂಗ್ ಬಂದ್ಬಿಡ್ತು ಮಧ್ಯದಲ್ಲಿ wickets back to back back to back wickets ಬಿದ್ದಾಗ. ದಿನೇಶ್ ಕಾರ್ತಿಕ್ ಮತ್ತು ಸಿಂಗ್ ಅವ್ರು ಆಡಬೇಕಾದ್ರೆ ಆ ಥರ ಒಂದು ಫೀಲ್ಡಿಂಗ್ ಸೆಟ್ ಮಾಡಿದರು. ಇನ್ನು finally Dinesh Karthik D K the finisher, D K the boss finisher ಬಂದು ಫಿನಿಶ್ ಮಾಡಿರುವಂಥದ್ದು. ಅವ್ರ ಜೊತೆಗೆ ಸಿಂಗ್ ಅವರು ಒಳ್ಳೆ ಪರ್ಫಾರ್ಮೆನ್ಸ್ ಮಾಡಿ ಲಾಸ್ಟಲ್ಲಿ ಒಂದು ಪಾರ್ಟ್ನರ್ಶಿಪ್ನ ಬಿಲ್ಡ್ ಮಾಡಿ ಮ್ಯಾಚ್ನ ವಿನ್ ಮಾಡ್ತಾರೆ. ಆ್ಯಕ್ಚುಲಿ ಇಷ್ಟು ವಿಕೆಟ್ ಕಳ್ಕೊಡೋದಕ್ಕೆ ರೀಸನ್ ಏನು ಅಂದರೆ, ಹನ್ನೆರಡು ಓವರಲ್ಲಿ ಮ್ಯಾಚ್ನ ಫಿನಿಶ್ ಮಾಡುವಂಥ ಒಂದು ಯೋಚನೆಯಲ್ಲಿ R C B back to back ವಿಕೆಟ್ಸ್ನ ಕಳ್ಕೊಂಡಿರೋದು. ಯಾಕೆಂದರೆ ಹನ್ನೆರಡು ಓವರಲ್ಲಿ ಮ್ಯಾಚ್ ಫಿನಿಶ್ ಮಾಡಿದ್ರೆ ರನ್ ರೇಟಲ್ಲಿ ಟಾಪ್ ಆಫ್ the ಟೇಬಲ್ಸಲ್ಲಿ ಮೇಲಕ್ಕೆ ಹೋಗ್ಬೋದು, ಅಂದರೆ ಏಳನೇ ಪ್ಲೇಸ್ಗೆ ಹೋಗ್ಬೋದು ಅಂತ ರನ್ ರೇಟಲ್ಲಿ ಮೈನಸ್ ಇರೋದ್ರಿಂದ ಪ್ಲಸ್ನ ಮಾಡ್ಕೋಬೇಕು ಅಂತ ಆ ಥರ ಒಂದು ಕ್ರಿಕೆಟಿಂಗ್ ಶಾಟ್ಸ್ ಆಡೋಕ್ಕೋಗಿ back to back back to back ವಿಕೆಟ್ಸ್ನ ಕಳ್ಕೊಂಡಿದ್ದಾಯಿತು. So finally D K finish ಮಾಡಿದ್ರು. ಆರ್ ಸಿ ಬಿ ನಾಲ್ಕು ವಿಕೆಟಿಂದ ಗೆದ್ದಿರೋದು. ಇನ್ಫ್ಯಾಕ್ಟ್ ಏನು ಬೇಕು ಹೇಳ್ಬೇಕಾದ್ರೆ ಪಾಯಿಂಟ್ಸ್ ಟೇಬಲಲ್ಲಿ ಸೆವೆಂತ್ ಪ್ಲೇಸಲ್ಲಿ ಹೋಗಿರೋದು. ಇನ್ನು ನೆಕ್ಸ್ಟು ಏನು ಮ್ಯಾಚಸ್ ಇದೆಯೋ ಎಲ್ಲ ಮ್ಯಾಚಸ್ನು ಗೆಲ್ಲಬೇಕು. ಇನ್ಫ್ಯಾಕ್ಟ್ ರನ್ ರೇಟಲ್ಲಿ ಕೂಡ ಇವತ್ತು ಯಾವ ಥರ ರನ್ ರೇಟಲ್ಲಿ ಗೆದ್ದರು ಅದೇ ಥರ ಇನ್ನು ನೆಕ್ಸ್ಟ್ ಮ್ಯಾಚಸ್ಸು ಗೆಲ್ಲಬೇಕು. ಆ್ಯಂಡ್ ಪ್ರೀವಿಯಸ್ ಅಂದರೆ ಬೇರೆ ತಂಡಗಳ ಒಂದು ಪರ್ಫಾರ್ಮೆನ್ಸ್ನ ನೋಡಬೇಕು, ಮ್ಯಾಚ್ಗಳನ್ನ ನೋಡಬೇಕು. ಅದರಲ್ಲಿ ಈ ಟೀಮ್ ಸೋಲ್ಬೇಕು, ಆ ಟೀಮ್ ಸೋಲ್ಬೇಕು. ಆರ್ ಸಿ ಬಿದು ಇದ್ದಿದೆ ಕೊನೆಯ ತನಕ. ಫೈನಲಿ ಆರ್ ಸಿ ಬಿ ಗೆದ್ದಿದೆ ಸಿಕ್ಸ್, ಇನ್ಫ್ಯಾಕ್ಟ್ ಫೋರ್ ವಿಕೆಟ್ಸಿಂದ ಗೆದ್ದಿರುವಂತಹದ್ದು.
Back to back back to back double hattrick ಮ್ಯಾಚ್ಗಳನ್ನು ಸೋತಿದ್ರು. ಆದ ಆದಮೇಲೆ ಹ್ಯಾಟ್ರಿಕ್ ಗೆಲುವನ್ನು ಪಡ್ಕೊಂಡಿರೋದು. ಇನ್ನೂ ಹ್ಯಾಟ್ರಿಕ್ ಗೆಲುವು ಹೊಡಿತಾರೆ ಅನ್ನೋ ಒಂದು ಕಾನ್ಫಿಡೆನ್ಸ್ ಇದೆ. ಯಾಕೆಂದರೆ ನೆಕ್ಸ್ಟು ಪಂಜಾಬ್ ಮೇಲೆ, ಡಿ ಸಿ ಮೇಲೆ, last match C S K ಮೇಲೆ. ಇನ್ಫ್ಯಾಕ್ಟ್ ಎರಡು ಬೆಂಗಳೂರಲ್ಲಿರೋದು, ಇನ್ನೊಂದು ಧರ್ಮಶಾಲಾ ಸ್ಟೇಡಿಯಂನಲ್ಲಿರುವಂತಹದ್ದು. ಸೊ ನೋಡಬೇಕು ಆರ್ ಸಿ ಬಿ ಯಾವ ಥರ ಪರ್ಫಾರ್ಮೆನ್ಸ್ ಮಾಡುತ್ತೆ. ನಿಮಗೇನು ಅನಿಸುತ್ತೆ, ಪ್ಲೇ ಆಫ್ಗೆ ಬರುತ್ತಾ ಆರ್ ಸಿ ಬಿ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಟಾಟಾ, ಬಾಯ್ ಬಾಯ್.